ಮಾಜಿ ನೀರಾವರಿ ಸಚಿವ ರಮೇಶ್ ಜಾರಕಿಹೊಳಿಗೆ ಸಂಕಷ್ಟ ತಂದಿಟ್ಟಿದ್ದ ಸಿಡಿ ಈಗ ಸಿದ್ದರಾಮಯ್ಯ ಸರ್ಕಾರಕ್ಕೂ ಮುಳುವಾಗಿದೆಯಾ?
ರಮೇಶ್ ಜಾರಕಿಹೊಳಿ ಅವರು ಏನ್ ಹೇಳ್ತಾರೆ, ಈ ಸಿಡಿ ತಯಾರು ಮಾಡಕ್ಕೆ ಸುಮಾರು 20 ಕೋಟಿ ರೂಪಾಯಿ ಖರ್ಚಾಗಿದೆ.
ರಮೇಶ್ ಜಾರಕಿಹೊಳಿಯ ಸೆಕ್ಸ್ ಸ್ಕ್ಯಾಂಡಲ್ ಸಿಡಿ ಅಂದ್ರೆ ಇವತ್ತಿಗೂ ಯಾಕೆ ಆ ಒಬ್ಬ ಶಾಸಕನಿಗೆ ನಡುಕ ಹುಟ್ಟುತ್ತೆ?
ಬ್ಲ್ಯಾಕ್ಮೇಲ್ ಮಾಡೋದು, ಭ್ರಷ್ಟಾಚಾರ ಮಾಡೋದು ಮೂಲ ಉದ್ಯೋಗ ಅಂದರೆ DK Shivakumar ಅಂದು.
ಜಾರಕಿಹೊಳಿಯ ಸೆಕ್ಸ್ ಸ್ಕ್ಯಾಂಡಲ್ ಸಿಡಿಯಲ್ಲಿದ್ದ ಹುಡುಗಿ ಬೇರೆ, ಕೋರ್ಟ್ ಮುಂದೆ ಹಾಜರಾದ ಹುಡುಗಿನೇ ಬೇರೆನಾ?
ಯಾವ ತನಿಖೆ ಬೇರೆ ಮಾಡಿಸ್ಲಿ, ಅವ್ರ ಜೀವನ ಇರ್ಲಿ. ನಮ್ ಕಾಂಗ್ರೆಸ್ ಪಾರ್ಟಿನೇ ಹಾಳು ಮಾಡಿದ್ನಲ್ಲ, ಆಪರೇಷನ್ ಲೋಟ ಮಾಡಿಸಿದ್ನಲ್ಲ, ನಮ್ ಸರ್ಕಾರ ತೆಗ್ದಿದ್ದೆ ಅವನು ಅಂತ ಹೇಳ್ದಲ್ಲ, ಅದಕ್ಕೆ ಯಾರು ಉತ್ತರ? ಅವನಿಗೆ ಪ್ಯಾಂಟ್ ಬಿಚ್ಚು ಅಂತ ಹೇಳಿದ್ವಾ? ನಾನು ಹೇಳ್ಕೊಟ್ಟಿದ್ದ ನಿನ್ ಪ್ಯಾಂಟ್ ಬಿಚ್ಚು ಅಂತ? ಇದು ರಾಜಕಾರಣ, ರಾಜಕಾರಣ.
ಮಾನಗೆಟ್ಟ ಮಹಾನಾಯಕನ ಮಾತಿನಂತೆ ಈ ಒಂದು ಹನಿ ಟ್ರ್ಯಾಪ್ ಮಾಡಿಸಿದ್ದು 2018ರ ವಿಧಾನಸಭಾ ಚುನಾವಣೆಯಲ್ಲಿ ಸೋತು 2023ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರದಿಂದ MLA ಆಗಿ ಇವತ್ತು ವಿಧಾನಸಭೆಗೆ ಮೊಟ್ಟ ಮೊದಲ ಬಾರಿಗೆ ಎಂಟ್ರಿ ಕೊಟ್ಟಿರುವ ಆ MLAನ. ನಿಜವಾಗ್ಲೂ ಸಿದ್ದು ಸರ್ಕಾರಕ್ಕೆ ಮಾನ ಮರ್ಯಾದೆ ಜವಾಬ್ದಾರಿ ಇದ್ರೆ ಈ ಹನಿ ಟ್ರ್ಯಾಪ್ ಹಿಂದಿನ ಕೈಗಳು ಯಾರದ್ದು ಅಂತ ಬಟಾ ಬಯಲು ಮಾಡಲಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತ್ತಿ, Anveshaneಗೆ ಸ್ವಾಗತ. ಈಗಾಗಲೇ ನಾನು ರಮೇಶ್ ಜಾರಕಿಹೊಳಿರವರ ಒಂದು ಸಿಡಿ ಪ್ರಕರಣ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಹಿಂದಿನ ಎಪಿಸೋಡಲ್ಲೇ ಹೇಳಿದ್ದೀನಿ. ಇವತ್ತು ನಾನು ಕಂಪ್ಲೀಟ್ ಆಗಿ ಈ ಸಿಡಿ ಪ್ರಕರಣದ ತನಿಖೆ ಹಾಗೂ ಈ ಸಿಡಿ ಪ್ರಕರಣದ ವಿಚಾರದಲ್ಲಿ ಅವತ್ತಿನ ವಿರೋಧ ಪಕ್ಷದಲ್ಲಿ ಕೂತಂತಹ ವಿರೋಧ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯನವರು ಏನೆಲ್ಲ ಮಾತಾಡಿದ್ರು, ಇವತ್ತು ತಾವೇ ಅಧಿಕಾರದಲ್ಲಿದ್ದರು ಯಾಕೆ ಈ ಪ್ರಕರಣದ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿವರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ ರಮೇಶ್ ಜಾರಕಿಹೊಳಿ ಅವರ ಪಾಲಿಗೆ ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣ ಎಷ್ಟರ ದೊಡ್ಡ ಮಟ್ಟಕ್ಕೆ ಸಂಕಷ್ಟವನ್ನ ತಂದೊಡ್ಡಿತ್ತು ಅಂತ. ಆದರೆ ಇದೇ ಒಂದು ಸಿಡಿ ಪ್ರಕರಣ, ಇದೇ ಒಂದು ಹನಿ ಟ್ರ್ಯಾಪ್ ಪ್ರಕರಣ ಸಿದ್ದರಾಮಯ್ಯ ಸರ್ಕಾರಕ್ಕೂ ಕೂಡ ಮುಳುವಾಗ್ತಾ ಇದೆ. ಇದನ್ನ ನಾನು ಹೇಳ್ತಾ ಇಲ್ಲ, ಈ ಒಂದು ವಿಚಾರ ಇವತ್ತಿನ ರಾಜ್ಯ ರಾಜಕಾರಣದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ. ಈ ಒಂದು ಪ್ರಕರಣದ ಬಗ್ಗೆ ಒಂದಷ್ಟು ಅಪ್ಡೇಟ್ಗಳನ್ನ ಹಾಗೂ ಒಂದಷ್ಟು ಕುತೂಹಲಕಾರಿ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, JDS Congress ಮೈತ್ರಿ ಸರ್ಕಾರವನ್ನು ಉರುಳಿಸಿದ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ಹನಿ ಟ್ರ್ಯಾಪ್ ಒಂದು ನಡೆದಿದೆ, ಇದರ ಹಿಂದೆ ದೊಡ್ಡ ಮಹಾನಾಯಕ ಇದ್ದಾರೆ ಅಂತ ರಮೇಶ್ ಜಾರಕಿಹೊಳಿ ಅವರು ಈ ಒಂದು ಪ್ರಕರಣ ಬಯಲಾಗಿದ್ದ ದಿನದಿಂದ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಇದರ ಮಧ್ಯೆ ಒಂದು ಕುತೂಹಲಕಾರಿ ಸಂಗತಿ ಏನಿದೆ, ಈ ಒಂದು ವಿಚಾರ SIT ತನಿಖೆ ಮಾಡಿದ ಮೇಲೂ ಕೂಡ ಹೊರಗಡೆ ಬಂದಿಲ್ಲ, ಸರ್ಕಾರ ಬದಲಾದ್ರೂ ಕೂಡ ಹೊರಗಡೆ ಬಂದಿಲ್ಲ. ಅಷ್ಟೇ ಅಲ್ಲ, ಖುದ್ದು ರಮೇಶ್ ಜಾರಕಿಹೊಳಿ ಅವರು ಕೂಡ ಈ ಒಂದು ವಿಚಾರವನ್ನು ಎಲ್ಲೂ ಹೇಳ್ತಾ ಇಲ್ಲ ಎನ್ನುವ ಚರ್ಚೆ ನಡೀತಾ ಇದೆ. ಇಷ್ಟಕ್ಕೂ ಏನು ಆ ವಿಚಾರ ಅಂತೀರಾ? ಆ ವಿಚಾರ ಬೇರೆ ಏನೂ ಅಲ್ಲ, ರಮೇಶ್ ಜಾರಕಿಹೊಳಿಯವರ ವಿರುದ್ಧ ಯಾರು ಹನಿ ಟ್ರ್ಯಾಪ್ ಮಾಡಿದ್ರೋ, ಹನಿ ಟ್ರ್ಯಾಪ್ ಮಾಡಿದಂತಹ ಮಹಿಳೆ ಯಾರಿದ್ರೋ ಆ ಮಹಿಳೆಯೇ ಬೇರೆ, ಈ ಒಂದು ಸಿಡಿ ಹೊರಗಡೆ ಬಂದಾಗ ಕೋರ್ಟ್ ಮುಂದೆ ಹಾಜರಾದಂಥ ಮಹಿಳೆಯೇ ಬೇರೆ ಎನ್ನುವ ವಿಚಾರ ಇವತ್ತು ಕೆಲವು ಮೂಲಗಳಿಂದ ಹೊರಗಡೆ ಗೊತ್ತಾಗ್ತಾ ಇದೆ. ಇವಾಗ ಯಾಕೆ ಈ ವಿಚಾರ ಚರ್ಚೆ ಆಗ್ತಾ ಇದೆ ಅಂದರೆ, ಸಿದ್ದರಾಮಯ್ಯ ಸರ್ಕಾರವನ್ನು ಉರುಳಿಸೋದಿಕ್ಕೆ, ಸಿದ್ದರಾಮಯ್ಯ ಸರ್ಕಾರವನ್ನು ಹೇಗಾದರೂ ಮಾಡಿ ಕೆಡವೋದಿಕ್ಕೆ ಒಂದಷ್ಟು ರಾಜಕೀಯ ತಂತ್ರಗಳು ನಡೀತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರನ್ನ CM ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ಮತ್ತೊಬ್ಬರು CM ಆಗಬೇಕು ಅನ್ನೋ ಚರ್ಚೆ ಕೂಡ ಸಿದ್ದರಾಮಯ್ಯನವರು CM ಆದ ದಿನದಿಂದ ಕೂಡ ನಡೀತಾನೆ ಇದೆ. ಆದರೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಆ ಸ್ಥಾನದಲ್ಲಿ ಸಿದ್ದರಾಮಯ್ಯನವರನ್ನ ಬಿಟ್ಟು ಬೇರೆ ಯಾರಾದರೂ CM ಆದರೂ ಕೂಡ ಮರುಕ್ಷಣವೇ ಈ ಒಂದು CD ಪ್ರಕರಣ ಏನಿದೆ ಇದು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗುತ್ತೆ. ಇನ್ನು ಈ ಒಂದು CD ಪ್ರಕರಣ ಹೊರಗಡೆ ಬಂದಾಗ ವಿರೋಧ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯನವರು ಸಂತ್ರಸ್ತೆಯ ಪರವಾಗಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ರು. ಆಕೆಗೆ ನ್ಯಾಯ ಕೊಡಿಸಬೇಕು ಅಂತ ಅವತ್ತಿನ ನೀರಾವರಿ ಸಚಿವರಾದಂತಹ ರಮೇಶ್ ಜಾರಕಿಹೊಳಿ ಅವರ ವಿರುದ್ಧ ಮೊಕದ್ದಮೆ ಹೂಡಿ ಅವರನ್ನ ಜೈಲಿಗೆ ಕಳಿಸಬೇಕು ಅಂತ ಕೂಡ ದೊಡ್ಡ ಮಟ್ಟಕ್ಕೆ ಸಿದ್ದರಾಮಯ್ಯನವರು ಮಾತಾಡಿದರು. ಆದರೆ ಅವತ್ತಿನ BJP ಸರ್ಕಾರ ಈ ಒಂದು ಹನಿ ಟ್ರಾಪ್ ಪ್ರಕರಣದಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಲ್ಲ ಎನ್ನುವ ಆರೋಪವನ್ನು ಕೂಡ ಇದೇ ಸಿದ್ದರಾಮಯ್ಯನವರು ಮಾಡಿದರು. ಆದರೆ ಇವತ್ತು ಅದೇ ಸಿದ್ದರಾಮಯ್ಯನವರು ರಾಜ್ಯದ CM ಆಗಿದ್ದಾರೆ, ತಮ್ಮಲ್ಲಿ ಎಲ್ಲ ಅಧಿಕಾರವನ್ನು ಇಟ್ಕೊಂಡಿದ್ದಾರೆ, ತಮ್ಮದೇ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಆದರೂ ಕೂಡ ಈ ಒಂದು CD ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವತ್ತು ಇವರು ಯಾರನ್ನ ತಪ್ಪಿತಸ್ಥರು ಅಂದ್ರೋ ಆ ಒಂದು ಮಾಜಿ ಸಚಿವರ ವಿರುದ್ಧ ಸಿಂಗಲ್ ವಿಚಾರಣೆಯನ್ನು ಕೂಡ ಸಿದ್ದು ಸರ್ಕಾರ ಇದುವರೆಗೂ ಮಾಡಿಲ್ಲ. ಅಷ್ಟೇ ಅಲ್ಲ, ಆ ಸಂತ್ರಸ್ತೆ ಯಾರು, ಈ ಒಂದು ಪ್ರಕರಣ ಏನು, ಈ ಒಂದು ಹನಿ ಟ್ರಾಪ್ ಹಿಂದೆ ಯಾರೆಲ್ಲ ಇದ್ದಾರೆ, ಈ ಹನಿ ಟ್ರಾಪ್ಗೆ ಮೂಲ ಕಾರಣರ್ಯಾರು, ಈ ಹನಿ ಟ್ರಾಪ್ಗೆ ರೂವಾರಿ ಆದಂತಹ ವ್ಯಕ್ತಿ, ಈ ಹನಿ ಟ್ರಾಪನ್ನು ಮಾಡಿಸಿದಂತಹ ವ್ಯಕ್ತಿ ವಿಧಾನಸೌಧದಲ್ಲೇ ರಾಜಾರೋಷವಾಗಿ ರಾಜ್ಯದ ಪ್ರತಿಷ್ಠಿತ ಮತಕ್ಷೇತ್ರದಿಂದ ಆಯ್ಕೆಯಾಗಿ ಬಂದಂತಹ ವ್ಯಕ್ತಿ ಕಣ್ಮುಂದೆ ಓಡಾಡ್ತಾ ಇದ್ರು. ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಏನೋ ಗೊತ್ತಿಲ್ಲ ಅನ್ನೋ ರೀತಿ ಸೈಲೆಂಟ್ ಆಗಿ ಕೈ ಕಟ್ಕೊಂಡು ಕೂತ್ಕೊಂಡಿದ್ದಾರೆ. ಕೇವಲ ಇಷ್ಟು ಮಾತ್ರ ಅಲ್ಲ, ರಮೇಶ್ ಜಾರಕಿಹೊಳಿಯವರ ಈ ಒಂದು ಸೆಕ್ಸ್ ಸ್ಕ್ಯಾಂಡಲ್ CD ಏನಿದೆ, ಇದರ ಹಿಂದಿನ ಕೈಗಳು ಯಾರ್ಯಾರದ್ದು ಅನ್ನೋದೇನಾದರೂ ನಿಜವಾಗಲೂ ನಿಷ್ಪಕ್ಷಪಾತವಾಗಿ ತನಿಖೆ ಆದರೆ ಇದರ ಒಂದು ಬಿಸಿ ಹಾಗೂ ಇದರ ಒಂದು ಸಂಕಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೂ ಕೂಡ ಎದುರಾಗುತ್ತಾ ಎನ್ನುವ ಪ್ರಶ್ನೆ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ರಮೇಶ್ ಜಾರಕಿಹೊಳಿಯವರ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂತೆ ಕಗ್ಗಂಟಾಗಿ ಉಳಿದಿರ್ತಕ್ಕಂಥ ಹಲವು ಪ್ರಶ್ನೆಗಳು. ಸೊ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಅಂದಹಾಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.